ಇವಾಗ ನೋಡಿ, ಅಕ್ಕಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಇಷ್ಟು ತೊಗೊಳ್ತೀನಿ ನಾನು. ಕಡಲೆ ಹಿಟ್ಟು ಬೇಕಾದ್ರೂ ಕೂಡ ತಗೊಳ್ಬೋದು. ಅದ್ರ ಜೊತೆಗೆ ಈಗ ಸಕ್ಕರೆ ಹಾಕ್ಕೊಳ್ತಿದ್ದೀನಿ. ಸಕ್ಕರೆನೂ ಅಷ್ಟೇ, ಇಷ್ಟೇ ಸಾಕು. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ, ಇವತ್ತಿನ ಹೊಸ ಲಾಗಲ್ಲಿ ಏನಿದೆ ಅಂತ ಹೇಳಿ ತೋರಿಸ್ತೀನಿ. ಇವತ್ತು ಬ್ಯೂಟಿ ಟಿಪ್ಸನ್ನು ತೊಗೊಂಡು ಬಂದೀನಿ. ಬಹಳ ದಿನಗಳಾಗಿತ್ತು ಬ್ಯೂಟಿ ಟಿಪ್ಸನ್ನು ತೊಗೊಂಡು ಬಂದು. ನಾನು ಮಾಡ್ಕೊಳ್ಳೋದು ವೀಡಿಯೋ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಸುಮ್ಮನಾಗ್ಬಿಡ್ತಾಯಿದ್ದೆ. ಇವತ್ತು ನಿಮಗೆಲ್ಲ ತೋರಿಸ್ಬೇಕು ಅಂತೇಳಿ ಒಂದು ಹೊಸ ರೀತಿಯ ಫೇಸ್ ಪ್ಯಾಕನ್ನು ತೊಗೊಂಡು ಬಂದಿದ್ದೀನಿ. banana face pack ಇದು. ಅದಕ್ಕೆ ಸೀಕ್ರೆಟಾಗಿ ಏನೇನು ಪದಾರ್ಥಗಳನ್ನ ಹಾಕ್ತೀನಿ ಅನ್ನೋದನ್ನು ನಾನು ತೋರಿಸ್ತೀನಿ. ಆ ಎಲ್ಲ ಪದಾರ್ಥಗಳನ್ನು ಹಾಕಿ ಫೇಸ್ ಪ್ಯಾಕನ್ನು ಹಾಕ್ಕೊಂಡಾಗ, ಬನಾನಾ ಅಂದರೆ ಬಾಳೆಹಣ್ಣಲ್ಲಿ ಬಹಳ ನ್ಯೂಟ್ರಿಷನ್ಸ್ ವ್ಯಾಲ್ಯೂ ಹೊಂದಿರುವಂತಹ ಒಂದು ಫ್ರೂಟ್ಸ್ ಅದು. ಪ್ರತಿಯೊಂದು ಇದೆ. ಐರನ್ ಇದೆ, ಅದರಲ್ಲಿ ವಿಟಮಿನ್ ಸಿ ಇದೆ, ಎಲ್ಲ ರೀತಿಯ ಪೋಷಕಾಂಶಗಳಿರೋದ್ರಿಂದ ನಮ್ಮ ಚರ್ಮಕ್ಕೆ ಬಹಳ ಹೊಳಪನ್ನು ಕೊಡುತ್ತೆ. ನಾವು ಬಾಳೆಹಣ್ಣನ್ನು ತಿಂದರೂ ಅಷ್ಟೇ, ಯಾರು ತುಂಬ ಸಣ್ಣ ಇದ್ದಾರೆ ಅಂತ ಅಂದರೆ ಅವರು ಬಾಳೆಹಣ್ಣು ತಿಂತಾ ಬಂದರೆ ಚೆನ್ನಾಗಿ ಬೆಳ್ಳಗಾಗ್ತಾರೆ, ಅಷ್ಟೇ ಅಲ್ಲ ದಪ್ಪಕ್ಕೂ ಕೂಡ ಆಗಿರ್ತಾರೆ. ತುಂಬಾ ಒಳ್ಳೆಯದು. ಬಾಳೆಹಣ್ಣು ಅಂತ ಹೇಳಿದ ತಕ್ಷಣ ನಾನು ಹೇಳೋದಂದರೆ ಕಂಪ್ಲೀಟ್ ಫುಡ್ ಅಂತ. ಈಗ ತುಂಬ ಹೊಟ್ಟೆ ಹಶ್ವಾಗಿರುತ್ತೆ, ಆವಾಗ ಬಾಳೆಹಣ್ಣು ತಿಂದರೆ ಹೊಟ್ಟೆ ಫುಲ್ ಆಗುತ್ತೆ. ಅದೇ ರೀತಿ ಬಾಳೆಹಣ್ಣನ್ನು ಯಾವತ್ತೂ ಬೆಳಗ್ಗೆ ಮಾತ್ರ, ತಿಂಡಿಗೆ ಮೊದಲು ಮಾತ್ರ ಬಾಳೆಹಣ್ಣನ್ನು ತಿನ್ನಬಾರ್ದು. ಇಷ್ಟೊಂದೆಲ್ಲ ವ್ಯಾಲ್ಯೂಸ್ ಅಡಗಿರುವಂತಹ ಒಂದು ಬಾಳೆಹಣ್ಣು ಏನಿದೆ ಅದ್ರದ್ದು ಫೇಸ್ ಪ್ಯಾಕನ್ನು ಯಾವ ರೀತಿ ಹಾಕ್ಕೊಳ್ಬೇಕು, ಅದಕ್ಕೆ ಯಾವ ಯಾವ ವಸ್ತುಗಳನ್ನು ಸೇರಿಸ್ತೀನಿ ನಾನು ಅನ್ನೋದನ್ನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಬಾಳೆಹಣ್ಣಿನ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ನಾನು ಹಾಲನ್ನು ತೆಗೆದಿಟ್ಕೊಂಡಿದ್ದೀನಿ. ಮೊಸರು ತೊಗೊಂಡಿಲ್ಲ, ಬೇಕಿದ್ದರೆ ನೀವು ಮೊಸರನ್ನ ಕೂಡ ಹಾಕ್ಕೊಳ್ಬೋದು. ಬಾಳೆಹಣ್ಣು ಕೂಡ ತೊಗೊಂಡಿದ್ದೀನಿ. ಬಾಳೆಹಣ್ಣನ್ನು ಸ್ಲೈಸ್ ಮಾಡಿ ತೊಗೊಂಡಿದ್ದೀನಿ. ಅಷ್ಟೇ ಅಲ್ಲ, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಬದಲಿಗೆ ನೀವು ಕಡಲೆ ಹಿಟ್ಟು ಬೇಕಾದರೂ ಕೂಡ ಉಪಯೋಗಿಸ್ಕೊಳ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ. ಯಾಕಂದರೆ ನಾನು ಜೇನುತುಪ್ಪವನ್ನು, ಹನಿಯನ್ನು ನಾನು ಯೂಸ್ ಮಾಡೋದಿಲ್ಲ. ಅದರಿಂದ ಹೇಳಿ ನಾನೇನು ಮಾಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ. ನೀವು ಹನಿಯನ್ನು ಬಳಸ್ತೀರಾ, ಜೇನನ್ನು ಬಳಸ್ತೀರಾ, ಮುಖಕ್ಕೆ ಏನೂ ಆಗಲ್ಲ ಅಂತಂದರೆ ಜೇನುತುಪ್ಪವನ್ನು ಕೂಡ ನೀವು ಹಾಕ್ಕೊಳ್ಬೋದು. ಇಲ್ಲ ಅಂತಂದರೆ ಸಕ್ಕರೆ ಹಾಕ್ಕೊಳ್ಬೋದು. ಬಾಳೆಹಣ್ಣನ್ನು ಈ ಕಡೆ ತೆಗೆದಿಡ್ತೀನಿ. ಈಗ ನೋಡಿ, ರೋಸ್ ವಾಟರ್ ತೊಗೊಂಡಿದ್ದೀನಿ. ರೋಸ್ ವಾಟರ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಗಮ್ ಅಂತ ಇರುತ್ತೆ ಅಂತ ಹೇಳಿ ರೋಸ್ ವಾಟರನ್ನು ಕೂಡ ತಗೊಂಡಿದ್ದೀನಿ. ಇಷ್ಟು ಪದಾರ್ಥಗಳನ್ನು ನಾನು ತಗೊಂಡಿದ್ದೀನಿ ಬಾಳೆಹಣ್ಣಿನ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ. ಮುಖದಲ್ಲಿರುವಂತಹ ಕಲೆಗಳೆಲ್ಲ ಹೋಗುತ್ತೆ ಇದರಿಂದ. ಇವಾಗ ಬನ್ನಿ, ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ತೋರಿಸ್ತೀನಿ.
ನೋಡಿ, ಬಾಳೆಹಣ್ಣನ್ನು ಇಷ್ಟು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಹಾಲನ್ನು ಹಾಕ್ಕೊಳ್ತೀನಿ. ಎಷ್ಟು ಬೇಕಷ್ಟೇ ಹಾಲನ್ನು ಹಾಕ್ಕೋಬೇಕು. ನೋಡಿ, ಇಷ್ಟು ಹಾಕ್ಕೊಂಡ್ರೆ ಸಾಕು. ಮೊಸರಾದರೂ ಅಷ್ಟೇ ಅಷ್ಟೇ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬೇಡಿ. ಇವಾಗ ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಕೈಯಲ್ಲೇ ಮಾಡ್ಕೊಳ್ಳಿ, ಏನಾಗಲ್ಲ. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ. ಇವಾಗ ನೋಡಿ, ಅಕ್ಕಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಇಷ್ಟು ತೊಗೊಳ್ತೀನಿ ನಾನು. ಕಡಲೆ ಹಿಟ್ಟು ಬೇಕಾದ್ರೂ ಕೂಡ ತಗೊಳ್ಬೋದು. ಅದ್ರ ಜೊತೆಗೆ ಈಗ ಸಕ್ಕರೆ ಹಾಕ್ಕೊಳ್ತಿದ್ದೀನಿ. ಸಕ್ಕರೆನೂ ಅಷ್ಟೇ, ಇಷ್ಟೇ ಸಾಕು. ಇವಾಗ ನೋಡಿ, ರೋಸ್ ವಾಟರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ರೋಸ್ ವಾಟರ್ ಹಾಕೋದ್ರಿಂದ ಫೇಸು ತುಂಬ ಚೆನ್ನಾಗಾಗುತ್ತೆ, ಕಪ್ಪು ಕಲೆಗಳು ಅದರಿಂದನೂ ಕೂಡ ಹೋಗುತ್ತೆ. ಅಷ್ಟೆಲ್ಲ ರೋಸ್ ವಾಟರ್ ಹಾಕೊಳ್ಳೋದ್ರಿಂದ ತುಂಬ ಗಮ್ ಅಂತ ಇರುತ್ತೆ ಫೇಸೆಲ್ಲ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಾಗುತ್ತೆ, ಹೊಳಪಾಗುತ್ತೆ ಫೇಸೆಲ್ಲ, ಚೆನ್ನಾಗಿ ಬೆಳ್ಳಗಾಗುತ್ತೆ ಅಂತ ಹೇಳಿ ರೋಸ್ ವಾಟರನ್ನು ಹಾಕೋದು. ಪ್ರತಿನಿತ್ಯ ರೋಸ್ ವಾಟರನ್ನು ಒಂದು ಎರಡು ಹನಿ ಮುಖಕ್ಕೆ ಹಚ್ಚಿದ್ರೂ ಕೂಡ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿ ತೊಗೊಂಡು ಬಂದಿದ್ದೀನಿ. ಗಮ್ ಅಂತ ಇದೆ. ಯಾವುದ್ರದ್ದು ಅಂತಂದರೆ ರೋಸ್ ವಾಟರ್ದು. ರೋಸ್ ವಾಟರ್ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಹಾಕಿರೋದು ನಾನು. ಏನಕ್ಕೆ ಅಂದರೆ ಗಮ್ ಅನ್ನೋದು ಅಷ್ಟೇ ಅಲ್ಲ, ಮುಖ ವೈಟ್ ಆಗುತ್ತೆ, ಬಾಳೆಹಣ್ಣಿಂದ ಕಪ್ಪು ಕಲೆಗಳೆಲ್ಲ ಹೋಗುತ್ತೆ. ಬನ್ನಿ, ಇದನ್ನು ಇವಾಗ ನಾನು ಹಚ್ಕೊಂಡು ತೋರಿಸ್ತೀನಿ ಹೇಗೆ ಅಂತ. ನಾನು ಕೈನಲ್ಲೇ ಹಚ್ಚೋದು ನಿಮಗೆ ಗೊತ್ತಿದೆ ಯಾವಾಗಲೂ ಅಷ್ಟೇ. ಆದರೆ ಇದನ್ನು ಹಚ್ಕೊಳ್ಳೋದಕ್ಕೆ ಮೊದಲು ಮುಖನ ಚೆನ್ನಾಗಿ ತೊಳ್ಕೊಂಡು ಬಂದಿರಬೇಕು ಅಷ್ಟೇ. ಏನೂ ಹಾಕಿರಬಾರ್ದು, ಫೇರ್ ಆ್ಯಂಡ್ ಲವ್ಲಿ ಆಗಲಿ ಏನೂ ಹಾಕಬಾರ್ದು. ನಾನು ಏನೂ ಹಾಕಿಲ್ಲ, ಬರೀ ತೊಳ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ನಾನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತೀನಿ. ನೋಡಿ, ಜಾಸ್ತಿ ಹೊತ್ತು ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಕಪ್ಪಾಗ್ಬಿಡುತ್ತೆ ಬಾಳೆಹಣ್ಣು. ಬಾಳೆಹಣ್ಣು ಏನಕ್ಕೆ ಕಪ್ಪಾಗುತ್ತೆ ಅಂತಂದರೆ ಅದರಲ್ಲಿ ಐರನ್ನು ಅಂಶ ತುಂಬ ಇರೋದ್ರಿಂದ ಗಾಳಿಗೆ ಬಂದ ತಕ್ಷಣ ಕಪ್ಪಾಗುತ್ತೆ. ನೋಡಿ, ತುಂಬ ಗಮ್ ಅಂತ ಇರುತ್ತೆ. ಸ್ವಲ್ಪ ರೋಸ್ ವಾಟರನ್ನು ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ರೋಸ್ ವಾಟರು. ನೋಡಿ, ಎಲ್ಲ ಚೆನ್ನಾಗಿ ಹಚ್ಕೊಂಡಿದ್ದೀನಿ. ಕಣ್ಣು ಕೆಳಗಡೆ ಕೂಡ ಹಚ್ಕೊಳ್ಳಿ, ಏಕೆಂದರೆ ಅಲ್ಲಿ ಡಾರ್ಕ್ ಸರ್ಕಲ್ ಅಂತ ಹೇಳ್ತೀವಿ, ಕಪ್ಪು ಕಪ್ಪು ನೆರಿಗೆಗಳಿರುತ್ತಲ್ಲ, ಅದು ಕೂಡ ಹೋಗುತ್ತೆ ಇದರಿಂದ. ನೋಡಿ, ಆಗಲೇ ನನ್ನ ಫೇಸೆಲ್ಲ ತುಂಬ ಎಷ್ಟು ವೈಟ್ ಬರ್ತಾಯಿದೆ, ಇನ್ನೂ ಅದನ್ನು ತೆಗೆದೇ ಇಲ್ಲ. ಇನ್ನು ಇವಾಗ ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ, ಅದು ಸ್ವಲ್ಪ ಬಿಗಿ ಬರಬೇಕು. ಬಿಗಿ ಬಂದಾಗ ಚರ್ಮ ಸುಕ್ಕಾಗೋದಿಲ್ಲ, ಆ ರೀತಿ ಇರುತ್ತೆ. ಇದನ್ನು ವಾರಕ್ಕೆ ಒಂದು ಸಲ ಆದರೂ ಕೂಡ ಮಾಡ್ಕೊಳ್ಳೋದು ಒಳ್ಳೆಯದು. ನಿಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಎಲ್ಲರ ಮನೆಯಲ್ಲೂ ಬಾಳೆಹಣ್ಣು ಇದ್ದೇ ಇರುತ್ತೆ. ಬಾಳೆಹಣ್ಣನ್ನು ಬಳಸ್ಕೊಂಡು ಈ ಥರ ಫೇಸ್ ಪ್ಯಾಕನ್ನು ಹಾಕ್ಕೊಂಡ್ರೆ ಮುಖ ತುಂಬ ಚೆನ್ನಾಗಿ ವೈಟ್ ಕೂಡ ಬರುತ್ತೆ. ಯಾವ್ದಾದ್ರು ಫಂಕ್ಷನ್ಗೆ ಹೋಗಬೇಕಾದ್ರೆ ಹಿಂದಿನ ದಿನ ಇದನ್ನು ಹಾಕಿ ಬೆಳಗ್ಗೆ ಮತ್ತೆ ಮಾರನೇ ದಿನ ಬೆಳಗ್ಗೆಗೆ ಏನು ಹಾಕೋದು ಬೇಡ. ನೋಡಿ ಯಾವ ಥರ ಇವಾಗ ಒಣಗಿದೆ. ಇನ್ನೂ ಸ್ವಲ್ಪ ಒಣಗಕ್ಕೆ ಬಿಡ್ಬೋದು, ಆದರೆ ಟೈಮ್ ಇಲ್ಲ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ನೀವೇನು ಮಾಡಿ ಅಂತಂದರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಹೊತ್ತೇ ಬಿಡ್ಬೋದು. ಆಗಲೇ ನೋಡಿ ಎಲ್ಲ ಟೈಟ್ ಆಗ್ತಾಯಿದೆ. ಇವಾಗ ನಾನು ಮುಖನ ತೊಳ್ಕೊಂಡು ಬರ್ತೀನಿ.
ನೋಡಿ, ನಾನು ಮುಖನೆಲ್ಲ ತೊಳೆದು ಬಂದಿದ್ದೀನಿ, ಚೆನ್ನಾಗಿ ವಾಶ್ ಮಾಡಿದ್ದೀನಿ, ಕ್ಲೀನಾಗಿದೆ ಎಲ್ಲ. ಹಾಲು ಎಲ್ಲ ಹಾಕಿರ್ತೀವಲ್ಲ, ಫೇಸು ಚೆನ್ನಾಗಿ ಕ್ಲೆನ್ಸಿಂಗ್ ಆಗುತ್ತೆ, ಅಂದರೆ ಕ್ಲೀನ್ ಆಗುತ್ತೆ ಚರ್ಮ ಎಲ್ಲ, ಮುಖದ ಚರ್ಮ ಎಲ್ಲ ಕ್ಲೀನ್ ಆದಮೇಲೆ ಅದು ಆಮ್ಲಜನಕ ಸರಾಗವಾಗಿ ಒಳಗಡೆ ಹೋಗಿ ಬಂದು ಮಾಡೋದಕ್ಕೆ ಅವಕಾಶ ಆಗುತ್ತೆ. ಆದ್ದರಿಂದ ಹಾಲಿನಲ್ಲಿ ಕ್ಲೆನ್ಸಿಂಗ್ ಮಾಡ್ಕೋಬೇಕು ಅಂತ ಹೇಳೋದು. ನೋಡಿ, ಮುಖ ಎಲ್ಲ ಒರೆಸ್ಕೊಂಡಿದ್ದೀನಿ.
ನೋಡಿ, ಮುಖನೆಲ್ಲ ಚೆನ್ನಾಗಿ ಒರೆಸ್ಕೊಂಡಿದ್ದೀನಿ. ಚೆನ್ನಾಗಿ ಒರೆಸ್ಕೊಳ್ಬೇಕು ನೀರಿಲ್ದಂಗೆ. ಇವಾಗ ನಾನು ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿನ ಹಾಕ್ಕೊಳ್ತೀನಿ. ನನಗಿದು ಒಂದು ಅಭ್ಯಾಸ ಇದು ಅಷ್ಟೇ. ನೀವು ಯಾವ ಕ್ರೀಮನ್ನು ಬಳಸ್ತೀರೋ ಆ ಕ್ರೀಮ್ ಹಾಕ್ಕೊಳ್ಳಿ. ನೋಡಿ, ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಚೆನ್ನಾಗಿ ಹಚ್ಕೊಂಡಿದ್ದೀನಿ. ಹೊರಗಡೆ ಫಂಕ್ಷನ್ಗೆ ಹೋಗಬೇಕಾದ್ರೆ ಇಷ್ಟೇ ನಾನು ಡ್ರೆಸ್ ಆಗುವಂಥದ್ದು. ಈಗ ಪಾಂಡ್ಸ್ ಪೌಡ್ರ್ ಇದೆಯಲ್ಲ, ಅದು ಒಂಚೂರು ಹಾಕ್ಕೊಳ್ತೀನಿ ಅಷ್ಟೇ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ನೋಡಿ, ಇಷ್ಟು ಡ್ರೆಸ್ ಮಾಡಿಕೊಂಡ್ರೆ ಎಲ್ಲ ಫಂಕ್ಷನ್ಗೂ ಇಷ್ಟೇ ಮಾಡೋದು. ಎಲ್ಲಿಗೆ ಹೋಗಬೇಕಾದ್ರೂ ಕೂಡ ಅಷ್ಟೇ. ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ, ಒಂದು ಸ್ವಲ್ಪ ಪಾಂಡ್ಸ್ ಪೌಡರು, ಇಷ್ಟನ್ನು ಮಾತ್ರನೇ ಹಾಕ್ಕೊಳ್ಳೋದು. ಇನ್ಯಾವುದು ಬೇಸಲ್ಲಿ ಯಾವುದು ಕ್ರೀಮ್ ಹಚ್ಚೋದಾಗಲಿ ಏನು ಮಾಡೋದಿಲ್ಲ. ಇಷ್ಟು ಮನೆ ಒಳಗಡೆ ಏನು ಸಿಗುತ್ತೆ ಅದರಿಂದ ಫೇಸ್ ಪ್ಯಾಕನ್ನು ಮಾಡ್ಕೊಳ್ತಾ ಇರ್ತೀನಿ. ನನ್ನ ಬ್ಯೂಟಿ ಸೀಕ್ರೆಟ್ ಎಲ್ಲಿದೆ ಅಂತ ಅಂದರೆ ಅಡುಗೆ ಮನೇಲಿದೆ. ಪ್ರತಿಯೊಬ್ಬರಿಗೂ ಹೇಳೋದು, ನನ್ನ ಬ್ಯೂಟಿ ಪಾರ್ಲರ್ ಎಲ್ಲಿ ಅಂತ ಅಂದರೆ ಎಲ್ಲ ಗೃಹಿಣಿಯರಿಗೂ ಅಷ್ಟೇ, ಬ್ಯೂಟಿ ಪಾರ್ಲರ್ ಎಲ್ಲಿದೆ ಅಂತಂದರೆ ಅಡುಗೆ ಮನೆ. ಅಲ್ಲಿ ಸಿಗುವಂತಹ ಪದಾರ್ಥಗಳಿಂದಲೇ ನಾವು ಮುಖನ ಚೆನ್ನಾಗಿ ಹೊಳೆಯೋ ರೀತಿ ಮಾಡ್ಕೊಳ್ಬೋದು. ಬಾಳೆಹಣ್ಣಲ್ಲಿ ತುಂಬ ನ್ಯೂಟ್ರಿಷನ್ಸ್ ಇರೋದ್ರಿಂದ ಡಾರ್ಕ್ ಸರ್ಕಲೆಲ್ಲ ಹೋಗುತ್ತೆ. ಅಷ್ಟೇ, ಎಲ್ಲೆಲ್ಲಿ ಕಲೆಗಳಿದೆ ಅದೆಲ್ಲ ಹೋಗುತ್ತೆ. ಅದರಿಂದ ಹೊಟ್ಟೆಗೂ ಕೂಡ ತಿನ್ನಿ, ಅದನ್ನು ಕೂಡ ಬಿಡಬೇಡಿ. ಪ್ರತಿನಿತ್ಯ ಒಂದು ಬಾಳೆಹಣ್ಣು ತಿಂದರೆ ಬೇಕಾದಷ್ಟು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು. ಇವತ್ತಿನ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.